ನಾನು ಇಡೀ ಕರ್ನಾಟಕದ ಜನರಿಗೆ ಮತ್ತು ಇಡೀ ಭಾರತದ ಜನರಿಗೆ ಕೈ ಮುಗಿದು ನಾನು ಪದೇ ಪದೇ ಮನವಿ ಮಾಡ್ಕೊಳ್ತೀನಿ. ಇವತ್ತು ಭಾರತ ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನ, ಸೊ ಎಲೆಕ್ಟ್ರಿಕ್ ಏನು ವೆಹಿಕಲ್ ಇದೆ ಅದನ್ನು ದಯಮಾಡಿ ಎಲ್ಲರೂ ಉಪಯೋಗಿಸಿ. ಯಾಕೆಂದರೆ ಇಲ್ಲಿ ಸುಮಾರು ಒಂದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ರೂಪಾಯಿ ನಮ್ಮ ದೇಶಕ್ಕೆ ಉಳಿಯುತ್ತೆ. ಸೊ ಇದನ್ನು ನಮ್ಮ ದೇಶದ ಪ್ರಧಾನಿ ನಿಜವಾಗ್ಲೂ ನರೇಂದ್ರ ಮೋದಿಯವರು ತುಂಬ ಅದ್ಭುತವಾಗಿ ಇದೊಂದನ್ನು ಮಾಡಬೇಕು, ನಮ್ಮ ಈ ದೇಶಕ್ಕೆ ಈ ರಾ ಈ ದೇಶಕ್ಕೆ ಹಣನ ಉಪಯೋಗಿಸ್ಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದಾರೆ ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಮಂತ್ರಿಗಳು. ಹಾಗಾಗಿ ಎಲ್ಲರೂ ಇಡೀ ದೇಶದಲ್ಲಿ ಎಲ್ಲರೂ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಎಲ್ಲ ಸಣ್ಣ ವೆಹಿಕಲಿಂದ ಹಿಡಿದು ಒಂದು ಟೂ ವೀಲರ್ಸ್ ಇಂದ ಹಿಡಿದು ಒಂದು car, bus, tractor, any one ಪ್ರತಿಯೊಂದು ಗಾಡಿನೂ ದಯಮಾಡಿ ಉಪಯೋಗಿಸ್ಬೇಕು. ಕುಮಾರಸ್ವಾಮಿಯವರು ಶ್ರಮಜೀವಿಗಳು. ಇದನ್ನು ಕರ್ನಾಟಕ ಮತ್ತು ಇಡೀ ದೇಶದಲ್ಲಿ ಈ ಒಂದು ಎಲೆಕ್ಟ್ರಿಕ್ ವಾಹನಗಳ ಬಗ್ಗೆ ತುಂಬ ತುಂಬ ಬಹಳ ಜನ, ಸಾವಿರಾರು ಜನ, ಕೋಟ್ಯಾಂತರ ಜನ ತಗೊಳ್ಳುವಂತಹ ಒಂದು ವ್ಯವಸ್ಥೆಗೆ ಮಾಡ್ತಾರೆ. ನಾವು ಒಂದು ಒಂದೇ ವಿಷಯದಲ್ಲಿ ಹೇಳಬೇಕು ಅಂದರೆ ಕುಂಭಮೇಳಕ್ಕೆ ಒಂದು ಇಪ್ಪತ್ತು ಕೋಟಿ ಜನ ಬಂದಿದ್ದಾರೆ. ಅದೇ ಥರನೇ ಭಾರತ ದೇಶದಲ್ಲಿ ಇಪ್ಪತ್ತು ಕೋಟಿಗಿಂತ ಮೇಲೆ ಸೊ ಎಲ್ಲ ಎಲೆಕ್ಟ್ರಿಕ್ ವಾಹನನ ಉಪಯೋಗಿಸೋ ರೀತಿಯಲ್ಲಿ ಸನ್ಮಾನ್ಯ ಕುಮಾರ ಸ್ವಾಮಿಯವರು ಮಾಡೇ ಮಾಡ್ತಾರೆ. ಅವ್ರಿಗೆ ಆ ಉದ್ದೇಶ ಇದೆ, ಮತ್ತು ಅವ್ರಿಗೆ ಆ ದೃಢತೆ ಇದೆ, ಆ ಶಕ್ತಿ ಇದೆ. ಇಡೀ ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನಗಳನ್ನು ರಸ್ತೆಗೆ ಇಳಿಸೋದಕ್ಕೆ ಅವರಿಗೆ ಪೂರ್ಣ ಹಗಲು ರಾತ್ರಿ ಈ ದೇಶಕ್ಕೋಗಿ ದೇಶಕ್ಕಾಗಿ ಜನಗಳಿಗಾಗಿ ಅವ್ರು ದುಡಿತಾರೆ. ಹಾಗೆ ಮತ್ತೊಂದು ಏನಪ್ಪ ಅಂತ ಹೇಳಿದ್ರೆ, ನಾವು ಜನ ಯಾರೇ ದುಡ್ಡು ಹಾಕ್ಬೋದು, ದುಡ್ಡು ಯಾರೇ ಹಾಕ್ಬೋದು, ಒಂದು ವರ್ಷದಲ್ಲಿ ನಿಮ್ಗೆ ವಾಪಸ್ ಬರುತ್ತೆ. ಪ್ರತಿ ದಿವಸ ನೀವು ನೂರೈವತ್ತು ರೂಪಾಯಿ ಪೆಟ್ರೋಲ್, ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ತೀರಾ, ಅದನ್ನೇ ಅದನ್ನೇ ನೀವು ಲೋನ್ ಕಟ್ಕೊಳ್ಳಿ. ಲೋನ್ ಕಟ್ಟಿದ್ರೆ ನಿಮಗೆ ವೆಹಿಕಲ್ ಸ್ವಂತ ಆಗುತ್ತೆ. ಹಾಗೆ ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಬಹಳ ವಾಯು ಮಾಲಿನ್ಯ ವಾಯು ಮಾಲಿನ್ಯ ಇರಲ್ಲ, ಯಾರಿಗೂ ಗಾಳಿ ಯಾವುದೇ ಹೊಗೆ ಬಂತು ಅಂಥದ್ದೆಲ್ಲ ಯಾರಿಗೂ ಆರೋಗ್ಯ ಕೊಡಲ್ಲ, ತುಂಬ ಆರೋಗ್ಯ ಭಾಳ ಚೆನ್ನಾಗಿರುತ್ತೆ. ಮತ್ತು ಈ ದುಡ್ಡೆಲ್ಲ ನಮ್ಮ ದೇಶದ ರೈತರಿಗೆ, ಮುಂದೆ ಕಾರ್ಮಿಕರಿಗೆ ಏನು ಲಕ್ಷಾಂತರ ಕೋಟಿ ಪ್ರತಿ ವರ್ಷ ಮೂರು ಲಕ್ಷ ಕೋಟಿ ರೂಪಾಯಿ ನಾವು ಪೆಟ್ರೋಲು ಡೀಸೆಲ್ಲು ಬೇರೆ ದೇಶಗಳಿಂದ, ಹೊರದೇಶಗಳಿಂದ ನಾವೇನು ತರಿಸ್ತೀವಿ, ಇರಾಕ್, ಇರಾನ್, ಕುವೈತ್, ರಷ್ಯಾಗಳಿಂದ ನಾವೇನು ಪೆಟ್ರೋಲ್ನ ಆಮದು ಮಾಡ್ಕೊಳ್ತಾ ಇದ್ದೀವಿ, ಆ ದುಡ್ಡೆಲ್ಲ ಉಳಿಯುತ್ತೆ. ಅದು ಮುಂದೆ ನಮ್ಮ ರೈತರಿಗೆ, ಕಾರ್ಮಿಕರಿಗೆ, ನಮ್ಮ ದೇಶದ ಸೈನಿಕರಿಗೆ ಈ ಹಣ ಎಲ್ಲ ಉಪಯೋಗ ಆಗುತ್ತೆ. ಇದು ಹಾಗಾಗಿ ದಯಮಾಡಿ ನಾನು ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ಇಂತಹ ಒಂದು ಸ ಒಂದು ಕಾರ್ಯನ ಕೊಟ್ಟ ನರೇಂದ್ರ ಮೋದಿಯವರು ಮತ್ತು ಇದಕ್ಕೆ ಶ್ರಮಪಟ್ಟು ಇಡೀ ಇಡೀ ದೇಶದಲ್ಲಿ ಸರಿ ಕಾರ್ಮಿಕ ಸಚಿವವಾಗಿರುವಂತಹ ಸನ್ಮಾನ್ಯ ಕುಮಾರ ಆ, ಕುಮಾರಣ್ಣವರು ಏನು ಶ್ರಮ ಪಡ್ತಾ ಇದ್ದಾರೆ, ಅದು ಸಕ್ಸಸ್ ಆಗಬೇಕು. ಏನು ಆ, ಕುಂಭಮೇಳದಲ್ಲಿ ಒಂದು ಇಪ್ಪತ್ತು ಕೋಟಿ ಮೇಲೆ ಜನ ಹೇಗೆ ಅಲ್ಲಿ ಹೋಗಿ ಆ ಒಂದು ಅತ್ಯುತ್ತಮ ಆ, ಸ್ಥಾನವನ್ನು ಮಾಡಿ ಒಂದು ಪವಿತ್ರ ಆದರೂ, ಇದೇ ಥರ ಎಲೆಕ್ಟ್ರಿಕ್ ವಾಹನನ ಎಲ್ಲ ತಗೊಂಡು ನೀವು ಎಲ್ಲರೂ ದೇಶದ ಎಲ್ಲ ಪ್ರಜೆಗಳು ಪವಿತ್ರರಾಗಿ ಆ ಹಣನ ನಮ್ಮ ದೇಶಕ್ಕೆ ಉಳಿಸ್ಕೊಟ್ಟು, ನಮ್ಮ ಜನಕ್ಕೆ ಉಳಿಸ್ಕೊಟ್ಟು, ಅದಂತಹ ತ್ಯಾಗಪೂರ್ಣ ಒಂದು ಜೀವನವನ್ನು ನಾವೆಲ್ಲರೂ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ. ನಾನು ವೆಂಕಟೇಶ್ ಕಿಲಾರ, hdkumaraswamy ಅಭಿಮಾನಿ ಸಂಘದ ಅಧ್ಯಕ್ಷ ವೆಂಕಟೇಶ್ ಕಿಲಾರ ಅಂತ. ನಮಸ್ತೆ, ನಮಸ್ತೆ. ಶುರುನಾ?
ಓಕೆ.
ಆ, ಈಗ ಎಲೆಕ್ಟ್ರಿಕ್ ರೈತರಿಗೆ ಸಹಾಯ ಆಗುವಂಥ ಈ ಗಾಡಿ ಬಗ್ಗೆ ಆ, ಇದರ ಆ, ಆ, ಪೂರ್ತಿ ಜವಾಬ್ದಾರಿ ಇರುವಂತಹ ನಿತೀಶ್ ಅವರು, ಮೇಡಮ್ ಅವರು ಮಾತಾಡ್ತಾರೆ.
ಹ್ಞೂ, ಹೇಳಿ.
ನನ್ನ ಹೆಸರು ಬಂದು ನಿಧಿಶಾ ಅಂತ. ಸೊ ನಮ್ಮ ಕಂಪನಿ ಬಂದು ಬುಲ್ವರ್ಕ್ ಮೊಬಿಲಿಟಿ. ಸೊ ನಮ್ಮ ಫ್ಯಾಕ್ಟ್ರಿ ಬಂದು ನೆಲಮಂಗ್ಲದಲ್ಲಿರೋದು. ಇಲ್ಲಿ ಇವಾಗ ನೀವು ಟ್ರ್ಯಾಕ್ಟರ್ ನೋಡ್ತಿರೋದು thirty five H P tractor. So ನಮ್ಮಲ್ಲಿ ತರ್ಟಿ ಫೈವ್ ಎಚ್ ಪಿಯಿಂದ fifty five H P tractor ತನಕನೂ ಇದೆ. ಸೊ ನೀವು ಒಂದ್ಸತಿ ಫುಲ್ ಚಾರ್ಜ್ ಮಾಡಿದ್ರೆ ಕಂಪ್ಲೀಟಾಗಿ ಸಿಕ್ಸ್ ಅವರ್ಸ್ ಓಡುತ್ತೆ. ಆ್ಯಂಡ್ ಇನ್ನೊಂದೇನಂದ್ರೆ, ಇವಾಗ ಫಾರ್ಮರ್ಸಿಗೆ ಅನ್ಸ್ಬೋದು, ಅಯ್ಯೋ, ಆಫ್ಟರ್ ಸಿಕ್ಸ್ ಅವರ್ಸ್ ಏನಪ್ಪ ಮಾಡೋದು, ಎಲ್ಲಾದ್ರೂ ಮಧ್ಯ ಫೀಲ್ಡಲ್ಲಿ ನಿಂತೋಯ್ತು ಅಂತ. ಆವಾಗ ನಾವು ಹೈಬ್ರಿಡ್ ಚಾರ್ಜಿಂಗ್ ಅಂತ ಒಳಗಡೆ ಕೊಟ್ಟಿರ್ತೀವಿ. ಅಂದ್ರೆ ಫ್ಯೂಯಲ್ ಜನರೇಟರ್ ಇರುತ್ತೆ. ಸೊ ಫ್ಯೂಯಲ್ ಜನರೇಟರ್ ಇಂದ ನೀವು ವೆಹಿಕಲ್ನು ಚಾರ್ಜ್ ಮಾಡೋ ಮಾಡ್ಬೋದು, ಹಾಗೇನೆ ಟೂ ಅವರ್ಸ್ ಎಕ್ಸ್ಟ್ರಾ ವೆಹಿಕಲ್ನು ಓಡಿಸ್ಬೋದು. ಆ್ಯಂಡ್ ಇನ್ನೊಂದೇನಂದ್ರೆ, ಇದು ಟ್ರೈಲರ್ ಕೆಪಾಸಿಟಿ ಬಂದು ಫೈವ್ ಟನ್ಸ್ ತನಕ ಎಳೆಯುತ್ತೆ. So which is equal to sixty five H P tractor. So ಇದು ಬಂದು ನಮ್ದು ಇನ್ನೊಂದು product, so skid steer loader ಅಂತ, G L X skid steer loader, ಇಂಡಿಯಾದಲ್ಲೇ the first electric skid steer loader. And ಇದು ಈ ನೀವು ಬಕೆಟ್ ನೋಡ್ತಿದ್ದೀರಲ್ವ, so you can release the arms, which means ನೀವು ಬೇರೆ ಫೋರ್ಕ್ ಲಿಫ್ಟ್ ಆಗಲಿ ಅಥವಾ ಸ್ವೀಪರ್ ಲಿಫ್ಟ್ಸ್ ಆಗಲಿ, ಬೇರೆ ಬೇರೆ ಥರ ಇಂಪ್ಲಿಮೆಂಟ್ಸ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನು ಕೂಡ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಸಿಕ್ಸ್ ಅವರ್ಸ್ ಕಂಪ್ಲೀಟಾಗಿ ಓಡುತ್ತೆ. ಆ್ಯಂಡ್ ಇವಾಗ ನಿಮಗೆ ಅಗ್ರಿಕಲ್ಚರ್ ಪರ್ಪಸಿಗೆ ಬೇಕಂದ್ರೆ, ಇವಾಗ ಅಡಿಕೆನ ಎತ್ತಿ ಬೇರೆ ಕಡೆ ಹಾಕೋದಾಗ್ಲಿ ಅಥವಾ ತೆಂಗಿನಕಾಯಿನ ಎತ್ತಿ ಬೇರೆ ಕಡೆ ಹಾಕೋದಾಗ್ಲಿ, ಆ ಥರದ್ದೆಲ್ಲ ಮಾಡ್ಬೋದು. ಆ್ಯಂಡ್ ಲಿಫ್ಟಿಂಗ್ ಕೆಪಾಸಿಟಿ ಬಂದು three fifty K G lifting capacity ಇದೆ.
ಆ, ರಾಹುಲ್ ಅವರು ಈಗ ಈ ಕಾರಿನ ವಿಶೇಷ ಏನು ಅಂತ ಆ, ನಮ್ಮ ಕರ್ನಾಟಕದ ಎಲ್ಲ ಜನಕ್ಕೆ ಬಿಡಿಸಿ ಹೇಳ್ತಾರೆ. ದಯಮಾಡಿ ಎಲ್ಲರೂ ಕೇಳಿ.
ಹಲೋ ಸರ್. ಸರ್, ಇದು ಹುಂಡೈನ one of the flagship car. So ಇದು ಕ್ರೆಟಾ ಇ ವಿ. ಇದರಲ್ಲಿ ನಮಗೆ ಎರಡು ಬ್ಯಾಟ್ರಿ ಪ್ಯಾಕ್ ಬರುತ್ತೆ. ಒಂದು forty two kilo watt, another one is fifty one point four kilo watt. Single ಚಾರ್ಜಲ್ಲಿ ನಿಮಗೆ four seventy three kilometer range ಕೊಡುತ್ತೆ. ವೆಹಿಕಲ್ ಲೋಡೆಡ್ ವಿತ್ ಫೀಚರ್ಸ್. ನಿಮಗೆ three sixty degree camera, level two ADAS and ನಿಮಗೆ ಸಿಂಗಲ್ ಚಾರ್ಜಲ್ಲಿ ಬಂದ್ಬಿಟ್ಟು four seventy three kilometer range ಬರುತ್ತೆ.
On road price ಬಂದ್ಬಿಟ್ಟು ನಿಮಗೆ twenty six point seven lakh on road in Karnataka ಬರುತ್ತೆ ಸರ್ ನಿಮಗೆ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ನಿಮ್ಮ ಕಾರ್ ಬಗ್ಗೆ ದಯಮಾಡಿ ಕರ್ನಾಟಕದ ಎಲ್ಲ ಜನಕ್ಕೆ ದಯ ಎಲ್ಲ ವಿಷಯ ತಿಳಿಸಿ. ಹಾಗಾಗಿ ಜೈನ್ ಕಾರ್ ಅಂತ ಮಾತಾಡ್ತಾರೆ ಈ ಸಂಸ್ಥೆಯ ಒಂದು ಮುಖ್ಯಸ್ಥರು, ದಯಮಾಡಿ ಎಲ್ಲರೂ ಕೇಳಿ.
ನನ್ನ ಹೆಸರು ನಮಸ್ತೆ, ಜೈಂಕರ್ ಅಂತ ಬಂದು ನಾವು ಬಂದು ಆಟೋ ಕಟಾರ್ ಆಟೋಮೊಬೈಲ್ಸ್ ಇಂದ ಬರ್ತಾ ಇರೋದು. ನಮ್ಮದು ಆಫೀಸ್ ಬಂದು ಕೋರ್ಮಂಗ್ಲಾದಲ್ಲಿ ಇರೋದು. ಗ್ರ್ಯಾಂಡ್ ವಿಟಾರ ಅಂತ ವೆಹಿಕಲ್ಲು ಇದು ಬಂದು ಏನಂದ್ರೆ ನಮ್ದು ಮಾರುತಿದು ಫಸ್ಟ್ ಹೈಬ್ರಿಡ್ ವೆಹಿಕಲ್ ಅಂತ. ಇದ್ರಲ್ಲಿ ಬಂದು ನಿಮಗೆ ಆಲ್ಮೋಸ್ಟ್ ಹನ್ನೊಂದು ವೇರಿಯಂಟ್ ಬರುತ್ತೆ. ನಾರ್ಮಲ್ ಪೆಟ್ರೋಲ್ ವೆಹಿಕಲ್ಸು ಬರುತ್ತೆ ನಿಮಗೆ, ಹೈಬ್ರಿಡು ಬರುತ್ತೆ. ಇದು ಎಕ್ಸ್ ಶೋರೂಮ್ ಬಂದು ನಿಮಗೆ ಲೆವೆನ್ ಪಾಯಿಂಟ್ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ಎಕ್ಸ್ ಶೋರೂಮು. ನಿಮಗೆ ಟಾಪ್ ಎಂಡ್ ಹೈಬ್ರಿಡ್ ಅಲ್ಲಿ ನೋಡ್ತೀರಾ ಅಂತ ಹೋದ್ರೆ ನಿಮಗೆ ಟ್ವೆಂಟಿ ಫೈವ್ ವರೆಗೂ ಇದೆ ಸ್ಟಾರ್ಟಿಂಗ್. ಟ್ವೆಂಟಿ ಫೈವ್ ವರೆಗೂ ಟಾಪ್ ಎಂಡ್ ಬರುತ್ತೆ ನಿಮಗೆ ವೆಹಿಕಲ್ಲು.
ಫಸ್ಟು ಹನ್ನೊಂದುವರೆ ಲಕ್ಷನ ಶುರು,
ಹೌದು, ಎಕ್ಸ್ ಶೋರೂಮ್ ನಿಮಗೆ ಹನ್ನೊಂದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹನ್ನೊಂದೂವರೆ ಲಕ್ಷದಿಂದ ಮೊದಲು ಎಲೆಕ್ಟ್ರಿಕ್ ಕಾರು ಶುರು ಆಗುತ್ತೆ.
ಇಲ್ಲ ಇಲ್ಲ, ಎಲೆಕ್ಟ್ರಿಕ್ ಅಲ್ಲ, ಪೆಟ್ರೋಲು.
ಪೆಟ್ರೋಲ್ ಸಾರಿ ಪೆಟ್ರೋಲ್ ಗಾಡಿ ಶುರು ಆಗುತ್ತೆ
ಪೆಟ್ರೋಲು ಅದಾದ್ಮೇಲೆ ನಿಮಗೆ ಎಲೆಕ್ಟ್ರಿಕ್ ಬಂದು ನಿಮಗೆ ಟ್ವೆಂಟಿ ತ್ರೀ ಲ್ಯಾಕ್ಸ್ ಒಂದು ಒಂದು ಟ್ವೆಂಟಿ ಫೈವ್ ಲ್ಯಾಕ್ಸ್ ಎರಡು ವೇರಿಯಂಟ್ ಅಂತ ನಿಮಗೆ ಇದ್ರಲ್ಲಿ ಗ್ರ್ಯಾಂಡ್ ವಿಟಾರಲ್ಲಿ ಬರುತ್ತೆ.
ಇಪ್ಪತ್ತ್ಮೂರು ಲಕ್ಷ ಮತ್ತು ಇಪ್ಪತ್ತೈದು ಲಕ್ಷ.
ಹಾಂ, ಇದ್ರಲ್ಲಿ ಬಂದು ಇದರಲ್ಲಿ ಇನ್ನೊಂದು ಏನಂದ್ರೆ ನಿಮಗೆ ಸ್ಪೆಸಿಫಿಕ್ ಆಗಿ ಲೈಕ್ ಕಂಪ್ಲೀಟ್ ಆಗಿ ವೆಹಿಕಲ್ ಬಂದು ಇ ವಿ ಅಲ್ಲಿ ರನ್ ಆಗಲ್ಲ, ಪೆಟ್ರೋಲು ರನ್ ಆಗುತ್ತೆ.
ಹ್ಮ್
ಯಾ- ಹೆಂಗೆ ಅಂದ್ರೆ ನಿಮಗೆ ಫಾರ್ಟಿ ಸ್ಪೀಡಲ್ಲಿ ಬಂದು ಎಲೆಕ್ಟ್ರಿಕಲ್ ಅಲ್ಲಿ ರನ್ ಆಗುತ್ತೆ.
ಹ್ಮ್
ಅಬೋವ್ ಫಾರ್ಟಿ ಹೋದಾಗ ನಿಮಗೆ ಪೆಟ್ರೋಲ್ಗೆ ಕನ್ವರ್ಟ್ ಆಗುತ್ತೆ. ಯಾವಾಗ ಪೆಟ್ರೋಲ್ ಕನ್ವರ್ಟ್ ಆಗುತ್ತೆ, ಆಟೋಮೆಟಿಕ್ ಆಗಿ ನಿಮಗೆ ಇದು ಚಾರ್ಜ್ ಆಗುತ್ತೆ, ಬ್ಯಾಟ್ರಿ ಚಾರ್ಜ್ ಆಗ್ತಾ ಹೋಗುತ್ತೆ.
ಓಕೆ ಓಕೆ
ಅದರಿಂದ ನಿಮಗೆ ಅಡ್ವಾಂಟೇಜಸ್, ನಿಮಗೆ ಮೈಲೇಜ್ ಬಂದು ಕಂಪ್ನಿ ಬಂದು ಟ್ವೆಂಟಿ ಸೆವೆನ್ ಕೋಟ್ ಮಾಡಿದೆ. ಆದರೆ ಕಸ್ಟಮರ್ ಫೀಡ್ಬ್ಯಾಕ್ಸ್ ಎಲ್ಲ ಬಂದು ನಮಗೆ ತರ್ಟಿವರೆಗೂ ಇದೆ ಸರ್.
ಓಕೆ ಅರ್ಥ ಆಯ್ತು. ಸೊ ನಲವತ್ತು ಕಿಲೋಮೀಟರ್ವರೆಗೂ ನಿಮಗೆ ಇದು ಎಲೆಕ್ಟ್ರಿಕಲ್ಲೇ ಹೋಗುತ್ತೆ, ಅದ ನಂತರವಾಗಿ ಪೆಟ್ರೋಲ್ ತಗೊಳುತ್ತೆ. ಚೋಳ ಕಂಪ್ನೀಸು, ಮುರುಗಪ್ಪ ಗ್ರೂಪ್ಸು. ಸೊ ಆಟೋಗಳಲ್ಲಿ ಎಷ್ಟು ಕಿಲೋಮೀಟರ್ ಓಡುತ್ತೆ, ಇದರ ರೇಟ್ ಏನು, ಭರತ್ ಅವರು ಎಲ್ಲವನ್ನ ವಿವರವಾಗಿ ಹೇಳ್ತಾರೆ. ದಯಮಾಡಿ ಎಲ್ಲರೂ ಕರ್ನಾಟಕದ ಜನ ಈ ಮಾತುಗಳನ್ನ ದಯವಿಟ್ಟು ಕೇಳಿ. ಸೊ ಎಲ್ರಿಗೂ ಇದು ಉಪಯೋಗ ಆಗುತ್ತೆ. ಆಟೋ ನೀವು ಕಾರೇ ತಗೊಳಂಗಿಲ್ಲ, ಇದರಲ್ಲೇ ತಗೊಂಡ್ಬಿಟ್ಟು ಇಡೀ ಕರ್ನಾಟಕದಲ್ಲಿ ನೀವು ಸುತ್ತಬೋದು, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಸುತ್ತಬೋದು, ಪರ್ಮಿಟೇ ಇಲ್ಲ ಇದಕ್ಕೆ. ಹಾಗಾಗಿ ಇದು ತುಂಬಾ ಚೆನ್ನಾಗಿದೆ. ನಮ್ಮ ಕರ್ನಾಟಕದ ಪ್ರ ಪ್ರತಿಯೊಂದು ಮನೆಯಲ್ಲೂ ಉಪಯೋಗಿಸ್ಬೋದು. ಭರತ್ ಅವರು ಎಲ್ಲ ವಿಷಯ ಹೇಳ್ತಾರೆ, ಕೇಳಿ.
ನಮಸ್ತೆ, ಇದು ಮಾಂಟ್ರಾಯ್ ಅಂತ ಹೇಳ್ಬಿಟ್ಟು ಆಟೋ ಹೆಸರು.
ಮಾತು
ಒಂದು ಚಾರ್ಜ್ಗೆ ನೂರ ಅರವತ್ತು ಕಿಲೋಮೀಟರ್ ಮೈಲೇಜ್ ಬೆಂಗಳೂರಲ್ಲಿ. ಸರ್ಟಿಫೈ ಆಗಿರೋದು ಇನ್ನೂರ ಮೂರು kilometre. Battery, motor, cont controller, charger, wiring ಇದು ಮೂರಕ್ಕೂ ಕೂಡ ಮೂರು ವರ್ಷ ಅಥವಾ ಒಂದು ಲಕ್ಷ ಕಿಲೋಮೀಟರ್ವರೆಗೂ ವಾರಂಟಿ ಇರುತ್ತೆ. ಅರವತ್ತೈದು ಟಾಪ್ ಸ್ಪೀಡ್ ಇರುತ್ತೆ. ಮತ್ತೆ state permit vehicle. On road ಬೆಲೆ ಬಂದು ಮೂರು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಇದೆ. ಎಲ್ಲ ಫಿಟ್ಟಿಂಗ್ ಆಗಲಿ, ಇನ್ಶೂರೆನ್ಸ್ ಎಲ್ಲಾನು ಸೇರಿ ಬೆಂಗಳೂರಿಗೆ ಆನ್ ರೋಡ್ ಮೂರು ಲಕ್ಷ ತೊಂಬತ್ತೆಂಟು ಸಾವಿರ ಇದೆ.
ಕೆ ಕೆ ಗ್ರೂಪ್ಸ್ ಇಂದ ಶ್ರುತಿಯವರು ಟೂ ವೀಲರ್ಸ್ ಬಗ್ಗೆ ಏನು ನಮಗೆ ತುಂಬಾ ನಾವು ಜನಸಾಮಾನ್ಯರು, ಮಿಡ್ಲ್ ಕ್ಲಾಸ್ಗಳವರು, ನಮಗೆ ಹಣ ಉಳಿತಾಯ ಆಗಬೇಕು, ನಮ್ಮ ಮಕ್ಕಳು ಭವಿಷ್ಯ ಉದ್ಧಾರ ಆಗಬೇಕು, ನಾವು ಪೆಟ್ರೋಲು ಡೀಸೆಲ್ಲು ತಗೋಬಾರ್ದು, ಪೆಟ್ರೋ ಇವು ಉಪಯೋಗಿಸ್ಬಾರ್ದು, ಬರೀ ಎಲೆಕ್ಟ್ರಿಕ್ ಗಾಡೀಲಿ ಓಡಾಡಬೇಕು. ಅದ್ರ ಬಗ್ಗೆ ಪೂರ್ತಿ ಒಂದು ಶ್ರುತಿಯವರು ತಮಗೆ ಈ ಕರ್ನಾಟಕದ ಎಲ್ಲ ಜನಗೆ ಹೇಳ್ತಾರೆ. ದಯಮಾಡಿ ಎಲ್ಲರೂ ಕೇಳಿ.
ನಮಸ್ತೆ ಸರ್, ನಾನು ಕೆ ಕೆ ಗ್ರೀನ್ ಶೋರೂಮ್ ಇಂದ ಬಂದಿರೋದು. ಸೊ ಈ ಈವೆಂಟ್ ಅಲ್ಲಿ ನಾವು ಫುಲ್ ಅಂಡ್ ಫುಲ್ ಎಲೆಕ್ಟ್ರಿಕಲ್ ವೆಹಿಕಲ್ನ ನಾವು ಡಿಸ್ಪ್ಲೇನ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಬಂದ್ಬಿಟ್ಟು ಸಿಕ್ಸ್ ತ್ರಿಬಲ್ ನೈನ್ ಇಂದ ಎಲೆಕ್ಟ್ರಿಕಲ್ ವೆಹಿಕಲ್ ಸ್ಟಾರ್ಟ್ ಆಗುತ್ತೆ ಸರ್. ಇವಾಗ without registration, without D L, without number plate ಕೂಡ ನಮ್ಮಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಮಲ್ಟಿ ಬ್ರ್ಯಾಂಡ್ ಶೋರೂಮ್ ಆಗಿದ್ರಿಂದ ಎಲ್ಲ ವೆಹಿಕಲ್ಸ್ ಕೂಡ ಅವೈಲಬಲ್ ಇದೆ ಸರ್. ಕಸ್ಟಮರ್ ರಿಕ್ವೈರ್ಮೆಂಟ್ ಬೇಸ್ ಮೇಲೆ ಯಾವ ವೆಹಿಕಲ್ ಬೇಕು ಅಂತಾನೂ ನಾವು ಪ್ರೊವೈಡ್ ಮಾಡ್ತೀವಿ. ಕಸ್ಟಮರ್ಗೆ ಬೆನಿಫಿಟ್ ಏನು ಅಂತಂತಂದ್ರೆ, ಇವಾಗ ಕೆಲವು ಕಸ್ಟಮರ್ ಹೇಳ್ತಾರೆ ಡಿ ಎಲ್, ಆ ಕೆಲವರು ಮಕ್ಕಳಿಗೋಸ್ಕರ ಕೇಳ್ತಾರೆ. ಸೊ ನಮ್ಮ ಮಕ್ಕಳು ತುಂಬಾ ಸ್ಪೀಡಲ್ಲಿ ಹೋಗ್ಬಾರ್ದು, ಅವ್ರಿಗೇನು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ತುಂಬಾ ವೆಹಿಕಲ್ಗೆ, ಮಕ್ಕಳಿಗೆ ವೆಹಿಕಲ್ನ ಕೊಡ್ಸೋದಕ್ಕೆ ತುಂಬಾ ಭಯ ಪಡ್ತಾರೆ. ಬಟ್ ನಮ್ಮಲ್ಲಿ ವಿತೌಟ್ ರಿಜಿಸ್ಟ್ರೇಷನ್ ವೆಹಿಕಲ್ ಇದೆ ಸರ್. ಟಾಪ್ ಸ್ಪೀಡ್ ಬಂದು ಫಾರ್ಟಿ ಫೈವ್ ಬರುತ್ತೆ. ಸೊ ಆ ವೆಹಿಕಲ್ನ ಅವರು ಕೊಡ್ಸೋದ್ರಿಂದ ಅವ್ರ ಮಕ್ಕಳು ತುಂಬಾ ಸ್ಪೀಡಲ್ಲಿ ಹೋಗೋದಕ್ಕಾಗಲ್ಲ. ಬಟ್ ಎಲೆಕ್ಟ್ರಿಕಲ್ ವೆಹಿಕಲ್ ಆಗಿರುತ್ತೆ.
ನಲ್ವತ್ತೈದು ಸಾವಿರ ಅಷ್ಟೇನಾ?
ಸರ್, ಅದು ಬಂದು six triple nine. Top speed ಬಂದು ಫಾರ್ಟಿ ಫೈವ್ ಇರುತ್ತೆ. ಒನ್ ಟೈಮ್ ಚಾರ್ಜ್ ಮಾಡಿದ್ರೆ ನಿಮಗೆ ಸೆವೆಂಟಿ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸರ್. ತೌಸಂಡ್ ಮೈಲೇಜ್ ಇಂದ ಅಪ್ ಟು ನಿಮಗೆ ಟೂ ಹಂಡ್ರೆಡ್ ಮೈಲೇಜ್ ವರೆಗೂ ಎಲ್ಲ ವೆಹಿಕಲ್ ಪ್ರೊವೈಡ್ ಮಾಡ್ತೀವಿ. ಕಸ್ಟಮರ್ ರಿಕ್ವೈರ್ಮೆಂಟ್ ಬೇಸ್ ಮೇಲೆ ಯಾವ ವೆಹಿಕಲ್ ಬೇಕು ಅನ್ನೋ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ ಸರ್.